ವೇದಿಕೆ ಮೇಲ್ಕೊಳ್ತಿರೋ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರೇ ಹಾಗೂ ಮುಖ್ಯ ಅತಿಥಿಗಳೇ ಹಾಗೂ ಕನ್ನಡ ಕಲಾ ಅಭಿಮಾನಿಗಳೇ ಹದಿನೈದನೇ ಇಂಟರ್ನ್ಯಾಷನಲ್ ಫಿಲ್ಮ್ ಫೆಸ್ಟಿವಲ್ ಇವತ್ತು ಇನಾಗ್ರೇಟ್ ಆಗಿದೆ ಇವತ್ತಿಂದ ಇಪ್ಪತ್ ಏಳು ಏಳರವರೆಗೂ ನಡೆಯಲಿದೆ ಆಲ್ಮೋಸ್ಟ್ ಟೂ ಹಂಡ್ರೆಡ್ ಫಿಲ್ಮ್ಸ್ ಬಂದಿದೆ ಅದರಲ್ಲಿ ಕನ್ನಡ ಸಿನಿಮಾಗಳು ಬಂದಿದೆ ಅನ್ನೋದು ತುಂಬಾ ಸಂತೋಷ ಯಾಕಂದ್ರೆ ಇವತ್ತು ಕನ್ನಡ ಸಿನಿಮಾ ಇಂಟರ್ನ್ಯಾಷನಲ್ ಲೆವೆಲ್ಗೆ ಮುಟ್ಟಿದೆ ಕೆ ಜಿ ಎಫ್ ಹಾಗೂ ಕಾಂತಾರ ಮುಖಾಂತರ ಮುಟ್ಟಿದೆ ಅಂದ್ರೆ ನಮ್ಗೆಲ್ಲ ಹೆಮ್ಮೆ ಪಡುವಂಥ ವಿಷಯ ತೊಂಬತ್ತು ವರ್ಷ ಕನ್ನಡ ಇಂಡಸ್ಟ್ರಿ ಕನ್ನಡ ಕನ್ನಡ ಲ್ಯಾಂಗ್ವೇಜ್ ಬಂದು ತೊಂಬತ್ತು ವರ್ಷ ಆಯ್ತು ಇಂಡಸ್ಟ್ರಿಗಂದ್ರೆ ಅದೊಂದು ಸಂತೋಷವಾದ ವಿಷಯ ಆ ಇದರಲ್ಲಿ ನಮ್ದು ಒಂದು ಮೂವತ್ತೆಂಟು ವರ್ಷ ಸೇವೆ ಇದೆ ಅಂದರೆ ಅದು ನಾನು ಪುಣ್ಯ ಅಂತ ಭಾವಿಸ್ತೇನೆ ಇಂಥ ಒಂದು ವಂಡರ್ಫುಲ್ ಇಂಡಸ್ಟ್ರಿಲಿ ನಾನು ಭಾಗಿಯಾಗಿರೋದು ಅಂಥ ಒಂದು ಸುಂದರವಾದ ಇಂಡಸ್ಟ್ರಿಲಿ ನಾವೆಲ್ಲ ನಿಮ್ಮ ಜೊತೆಲಿ ಇರೋದು ಒಂದು ಖುಷಿಯಾದ ವಿಷಯ ಇವತ್ತು ಈ ಇನ್ನಾಗಲ್ ಫಂಕ್ಷನ್ಗೆ ಧನಂಜಯ ಬಂದಿದ್ದಾರೆ ಆರಾಧನಾ ಸಾಧು ಕೋಕಿಲ ಅವರು ಬಂದಿದ್ದಾರೆ ಎಮ್ ಎನ್ ಸುರೇಶ್ ಅವರು ಬಂದಿದ್ದಾರೆ ಫಿಲ್ಮ್ ಚೇಂಬರ್ ಅಧ್ಯಕ್ಷರು ಸೊ ಇವ್ರ ಜೊತೆಲ್ಲ ಬಂದು ನಿಮ್ಮ ಭೇಟಿ ಮಾಡಿ ಈ ಸಮಾರಂಭಕ್ಕೆ ನಾನು ಒಂದು ಅತಿಥಿಯಾಗಿ ಬಂದಿರೋದು ನನ್ನ ಪುಣ್ಯ ಅಂತ ಭಾವಿಸ್ತೇನೆ ಎಲ್ರಿಗೂ ಬಂದಿರೋ ಎಲ್ಲ ಕಾಂಪಿಟೇಟರ್ಸ್ಗೂ ಹೊರದೇಶದಿಂದ ಬಂದಿರೋ ಎಲ್ಲರಿಗೂ ಎಲ್ಲರಿಗೂ ವೆಲ್ಕಮ್ ಟು ಬ್ಯಾಂಗ್ಲೋರ್ And uh, I wish them all the best. Thank you. Jai Hind, Jai